ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ. ನಾವು ಮನೆಯಲ್ಲೇ ಯಾವ ರೀತಿ ಕಲಿಬಹುದು, ಹಾಗೆ ಕಲಿತ ಮೇಲೆ ಯಾವ ರೀತಿ ನಾವು ಪಠನೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅಂತ ಕೇಳಿದ್ದೀರಾ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿಜಕ್ಕೂ ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸಹಸ್ರನಾಮದ ಅದ್ಭುತ ಶಕ್ತಿಯನ್ನು ತಿಳ್ಕೊಂಡ್ರೆ ಖಂಡಿತ ಪ್ರತಿಯೊಬ್ಬರು ಕೂಡ ನಾವು ಕಲೀಲೇಬೇಕು ಅಂತ ಮನಸ್ಸು ಮಾಡೇ ಮಾಡ್ತೀರಾ. ಕಲ್ತಿರೋರು ಯಾವ ಯಾವ ದಿನ ಪಾರಾಯಣ ಮಾಡಬೇಕು ಅಂತಂದರೆ, ಲಲಿತಾ ಸಹಸ್ರನಾಮವನ್ನು ಪ್ರತಿ ಶುಕ್ರವಾರ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠನೆ ಮಾಡಬೇಕು. ಶುಕ್ರವಾರ ಹೇಳೋದಾದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು. ಮಂಗಳವಾರ ಹೇಳೋದಾದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಮೂವತ್ತರ ನಂತರ ಪಠನೆ ಮಾಡಬೇಕು. ಮನೆಯಲ್ಲಿ ಆ ಸಹಸ್ರನಾಮಗಳನ್ನ ಪಠನೆ ಮಾಡೋದ್ರಿಂದ ಯಾವುದೇ ರೀತಿ ವಾಸ್ತುದೋಷ ಇರಲಿ ಅಥವಾ ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರಲಿ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಂಥದ್ದೇ ಅಂತ ಹೇಳೋದಕ್ಕಾಗಲ್ಲ. ಈ ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ, ನಿಮಗೆ ಪ್ರತಿಯೊಂದು ಕೂಡ ಅರ್ಥ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮ ಎಜುಕೇಷನ್ ಮುಗಿಸಿರುವಂಥವ್ರು ಕೆಲಸಕ್ಕೋಸ್ಕರ ಹುಡ್ಕಾಡ್ತಾ ಇದ್ದೀರಾ ಅಂದರೆ ವಿಷ್ಣು ಸಹಸ್ರನಾಮದ ಒಂದೊಂದು ಸ್ತೋತ್ರದಲ್ಲೂ ಕೂಡ ಒಂದೊಂದು ಅರ್ಥ ಇರುತ್ತೆ. ಪ್ರತಿಯೊಂದು ಕೂಡ ನಮ್ಮ ಜೀವನಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಡುವಂಥ ಶಕ್ತಿಯನ್ನು ಹೊಂದಿರುವಂಥ ಸ್ತೋತ್ರಗಳು ಇದು. ಪ್ರತಿಯೊಂದು ಸಾಲಿನಲ್ಲೂ ಕೂಡ ಆ ಶಕ್ತಿ ಇರುತ್ತೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ಪಾರಾಯಣ ಮಾಡೋದಕ್ಕೆ ಶುರು ಮಾಡೋರಿಗೆ ಆ ಅನುಭವಗಳೆಲ್ಲ ಆಗ್ತಾ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೂ ಕಲಿಬೇಕು ಅನ್ನೋ ಮನಸ್ಸಾದರೆ ಖಂಡಿತ ಕಲೀರಿ, ಮನೆಯಲ್ಲಿ ಪಾರಾಯಣ ಮಾಡಿ. ಶ್ರಾವಣ ಮಾಸ ಇನ್ನೇನು ಶುರು ಆಗ್ತಾ ಇದೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಯಾವ ದಿನ ಪಾರಾಯಣ ಮಾಡಬೇಕು ಅಂದರೆ ಶ್ರಾವಣ ಶನಿವಾರ ತುಂಬ ಶ್ರೇಷ್ಠವಾದ ದಿನ. ಹಾಗೆ ವಿಷ್ಣುವಿಗೆ ಬುಧವಾರ ಕೂಡ ತುಂಬಾನೇ ಶ್ರೇಷ್ಠವಾದ ದಿನ. ಹಾಗಾಗಿ ಬುಧವಾರ ಅಥವಾ ಶನಿವಾರ ಪಾರಾಯಣ ಮಾಡಬಹುದು. ಆದಷ್ಟು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪಾರಾಯಣ ಮಾಡಬೇಕು. ಬೆಳಗ್ಗೆ ಐದು ಗಂಟೆಯಿಂದ ಆರೂವರೆ ಒಳಗಡೆ ಮುಗಿಸ್ಬೇಕು. ಲಲಿತಾ ಸಹಸ್ರನಾಮ ಆಗಲಿ ಅಥವಾ ವಿಷ್ಣು ಸಹಸ್ರನಾಮ ಆಗಲಿ ನಾವು ಮನೆಯಲ್ಲಿ ಪಾರಾಯಣ ಮಾಡೋಕ್ಕೆ ಶುರು ಮಾಡ್ತೀವಿ ಅಂದರೆ ಅಂದರೆ ನಾವು ಇದನ್ನು ಕಲಿಯುವಾಗ ಯಾವುದೇ ನಿಯಮಗಳೇನು ಇರೋದಿಲ್ಲ. ಕಲ್ತಾದ್ಮೇಲೆ ನಾವು ಮನೇಲಿ ಪಾರಾಯಣ ಮಾಡ್ತೀವಿ ಅಂತಂದರೆ ಆಗಲೂ ಕೂಡ ಅಷ್ಟೇ ಹೆಚ್ಚಿನ ನಿಯಮಗಳೇನೂ ಇಲ್ಲ. ಯಾಕಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಸ್ತೋತ್ರ ಪಾರಾಯಣ ಮಾಡಿ ಮುಗಿಸೋದ್ರಿಂದ ಆಮೇಲೆ ನಾನ್ ವೆಜ್ ತಿನ್ನೋರಾಗಿರಲಿ ಅಥವಾ ಬೇರೆ ಬೇರೆ ಏನೇ ಕೆಲಸ ಮಾಡೋರಾದರೂ ಕೂಡ ಮಾಡ್ಬೋದು. ಆ ದಿನ ನಾವು ನಾನ್ ವೆಜ್ ತಿನ್ಬೋದು ಅಂದರೆ ಖಂಡಿತ ತಿನ್ಬೋದು. ಬೇರೆ ಯಾವುದೇ ರೀತಿ ನಿಯಮಗಳೇನೂ ಇರೋದಿಲ್ಲ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಹಸ್ರನಾಮ ಪಾರಾಯಣ ಮಾಡಬೇಕು. ಅದೊಂದು ನಿಯಮ ಬಿಟ್ಟರೆ ಇನ್ನು ಯಾವುದೇ ರೀತಿ ನಿಯಮಗಳೇನೂ ಇಲ್ಲ. ನೀವು ಇದನ್ನು ಕಲಿಯುವಾಗಲೂ ಕೂಡ ಅಷ್ಟೇ, ನಾವಿವತ್ತು ಕಲಿತಾ ಇದ್ದೀವಿ, ಕ್ಲಾಸ್ಗೆ ಹೋಗ್ತಾ ಇದ್ದೀವಿ, ಇವತ್ತು ನಾನ್ ವೆಜ್ ತಿನ್ಬೋದಾ ಅಂದರೆ ಖಂಡಿತವಾಗ್ಲೂ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಊಟಕ್ಕೂ ಕಲಿಕೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನನ್ನ ಹತ್ರ ಇರುವಂಥ ಸಹಸ್ರನಾಮದ ಬುಕ್ಕುಗಳು ಈ ರೀತಿ ಇದೆ. ನಾನು ಲಲಿತಾ ಸಹಸ್ರನಾಮದ ಬುಕ್ಕನ್ನು ಈ ಥರ ಚಿಕ್ಕದಾಗಿರೋ ಬುಕ್ಕೆ ತೊಗೊಂಡಿದ್ದೀನಿ. ಯಾಕೆಂದರೆ ಎಲ್ಲಾದರೂ ಹೊರಗಡೆ ಹೋದರೂ ಕೂಡ ಪರ್ಸ್ನಲ್ ಇಟ್ಕೊಳ್ಳೋ ಥರ ಇರಬೇಕು. ಜರ್ನಿ ಟೈಮಲ್ಲೂ ಕೂಡ ನಾನು ಪಾರಾಯಣ ಮಾಡ್ಕೋತಾ ಇರ್ತೀನಿ. ಈಗೆಲ್ಲ ಮೊಬೈಲ್ನಲ್ಲಿ ಕೂಡ ಸಿಗುತ್ತೆ ಸ್ತೋತ್ರ ನಿಧಿ, ಸ್ತೋತ್ರಮಾಲ ಈ ರೀತಿ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಮ್ಗೆ ಅದರಲ್ಲಿ ಎಲ್ಲ ಸ್ತೋತ್ರ ಮಂತ್ರಗಳು ಕೂಡ ಸಿಗುತ್ತೆ. ಆದರೆ ನಾನು ಕಲಿಯುವಾಗ ಈ ಬುಕ್ನ ತೊಗೊಂಡಿದ್ದೆ. ಇನ್ನು ವಿಷ್ಣು ಸಹಸ್ರನಾಮದ ಬುಕ್ ಅಂತೂ ಒಂದು ಆಶ್ರಮದಲ್ಲಿ ನಮಗೆ ಕೊಟ್ಟಿದ್ದು, ಫ್ರೀಯಾಗೇ ಕೊಟ್ಟರು. ಭಗವದ್ಗೀತೆ ಮತ್ತು ಸಹಸ್ರನಾಮ ಎರಡೂ ಕೂಡ ಒಂದೇ ಬುಕ್ನಲ್ಲಿದೆ, ಕನ್ನಡದಲ್ಲೇ ಇದೆ. ಕಲಿಯೋದಕ್ಕೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಭಗವಂತನ ಇಚ್ಛೆ ಏನಿತ್ತು ನೋಡಿ, ನಾನು ಕಲಿಬೇಕು ಅನ್ನೋ ಆಸೆ ಮನಸ್ಸಲ್ಲಿತ್ತು. ಆದರೆ ಬುಕ್ ಯಾವ ಥರ ತಗೋಬೇಕು, ಏನು ಮಾಡಬೇಕು ಒಂದು ನನಗೆ ಗೊತ್ತಿರಲಿಲ್ಲ. ಆದರೆ ಮೊದಲು ಬುಕ್ ನನಗೆ ಸಿಕ್ತು, ಆಮೇಲೆ ನಾನು ಕಲಿಯೋದಕ್ಕೆ ಶುರು ಮಾಡಿದ್ದು. ಯೋಗ ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ನಾನು ಈ ಎರಡೂ ಸಹಸ್ರನಾಮನ ಕಲಿಯೋದಕ್ಕೆ ತುಂಬಾ ಅನುಕೂಲ ಆಯಿತು. ಇನ್ನೂ ಕೂಡ ಕ್ಲಾಸ್ ಕಂಟಿನ್ಯೂ ಮಾಡಿದ್ದಿದ್ರೆ ದೇವಿ ಖಡ್ಗಮಾಲ, ಲಕ್ಷ್ಮೀ ಹೃದಯ, ಸುಂದರಕಾಂಡ ಈ ಥರದ್ದೆಲ್ಲನೂ ಕೂಡ ಹೇಳ್ಕೊಡ್ತೀನಿ ಅಂತ ಹೇಳಿದರು. ಎಷ್ಟೋ ಸ್ತೋತ್ರಗಳು, ಮಂತ್ರಗಳು, ನಮ್ಮ ಸನಾತನ ಧರ್ಮದ ಬಗ್ಗೆ ಎಷ್ಟೋ ವಿಚಾರಗಳು, ಮತ್ತು ಪೂಜೆಗಳ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಧ್ಯಾನದ ಬಗ್ಗೆ, ಹೀಗೆ ನಮಗಿರುವಂಥ ಏಳು ಚಕ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋದೆ. ಆದರೆ ಈಗ ಮನೆ ಚೇಂಜ್ ಮಾಡಿದ್ರಿಂದ ಕ್ಲಾಸ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಬನ್ನಿ ಈಗ ಸಹಸ್ರನಾಮದ ಬಗ್ಗೆನೇ ನಿಮಗೆ ಒಂದಷ್ಟು ವಿಚಾರ ತಿಳಿಸ್ತೀನಿ. ಮೊದಲಿಗ ನಾನು ನಿಮಗೆ ಲಲಿತಾ ಸಹಸ್ರನಾಮದ ಬಗ್ಗೆ ಹೇಳ್ಬಿಡ್ತೀನಿ. ನೋಡಿ, ನಾನು ಈ ಥರ ಇಷ್ಟು ಚಿಕ್ಕದಾಗಿರುವಂಥ ಬುಕ್ ತೊಗೊಂಡಿದ್ದೀನಿ. ಇನ್ನೂ ದೊಡ್ಡದು ಬೇಕಾದರೆ ಸಿಗುತ್ತೆ, ಬೆಲೆ ತುಂಬಾ ಕಡಿಮೆ ಇದೆ. ಮತ್ತೀಗ ವರಮಹಾಲಕ್ಷ್ಮಿ ಹಬ್ಬ ಆಗಿರಲಿ ಅಥವಾ ನವರಾತ್ರಿ ಸಮಯದಲ್ಲಾಗಲಿ, ಯಾವುದೇ ನೀವು ದೇವಿಗೆ ಸಂಬಂಧಪಟ್ಟಂಥ ಪೂಜೆಗಳನ್ನ ಮಾಡಿದಾಗ ತಾಂಬೂಲದ ಜೊತೆ ಒಂದೊಂದು ಬುಕ್ಗಳನ್ನ ಕೊಡಿ, ತುಂಬ ಒಳ್ಳೆ ಫಲ ಸಿಗುತ್ತೆ ನಿಮಗೆ. ಕಾರಣ, ಕೆಲವರು ತೊಗೋಬೇಕು ಅಂದ್ಕೊಂಡಿರ್ತಾರೆ, ಕಲಿಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಸಿಗ್ತಾ ಇರಲ್ಲ ಬುಕ್ಗಳು. ನೀವೇ ಎಷ್ಟೋ ಜನ ವೀಡಿಯೋದಲ್ಲೂ ಕೂಡ ಶೇರ್ ಮಾಡ್ತೀರಾ, ನಮ್ಗೆ ಅದು ಸಿಗಲ್ಲ, ಇದು ಸಿಗಲ್ಲ ನಾವಿರೋವಂಥ ಜಾಗದಲ್ಲಿ ಅಂತ. ಸಿಕ್ಕಾಗ ತಂದಿಕೊಳ್ಳಿ. ಅಯ್ಯೋ ಏನಕ್ಕೆ ಇವಾಗ ಇದನ್ನೆಲ್ಲ ತೊಗೊಳ್ಳೋದು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಬುಕ್ಗಳು ಎಲ್ಲಾದರೂ ಹೋದಾಗ ನಿಮಗೆ ಸಿಕ್ಕಿದ್ರೆ ತಂದು ಮನೆಯಲ್ಲಿ ಇಟ್ಕೊಳ್ಳಿ. ನೀವು ಯಾವುದಾದ್ರೂ ಪೂಜೆಗಳು ಮಾಡಿದಾಗ ತಾಂಬೂಲದ ಜೊತೆ ಕೊಡಿ, ತುಂಬ ಖುಷಿ ಪಡ್ತಾರೆ, ನಿಮಗೂ ಕೂಡ ಒಂದು ಒಳ್ಳೆ ಫಲನೇ ಸಿಗುತ್ತೆ. ಹಾಗೆ ನೋಡಿ, ಲಲಿತಾ ಸಹಸ್ರನಾಮದಲ್ಲಿ ಈ ಒಂದು ಧ್ಯಾನ ಶ್ಲೋಕವನ್ನು ಮಾತ್ರ ಹೇಳ್ಕೊಟ್ಟಿದ್ದಾರೆ. ಇಲ್ಲಿಂದ ಸಿಂಧೂರಾರುಣ ವಿಗ್ರಹಂ, ಇಲ್ಲಿಂದ ಇಲ್ಲಿ ತನಕ ಇದೊಂದು ಮಾತ್ರನೇ ಹೇಳೋದು, ಇದನ್ನೆಲ್ಲ ಹೇಳೋದಿಲ್ಲ. ಅಂದರೆ ಇದನ್ನೆಲ್ಲ ಏನು ನಮಗೆ ಹೇಳ್ಕೊಟ್ಟಿಲ್ಲ, ಇದೆಲ್ಲ ಏನು ಪರವಾಗಿಲ್ಲ. ಧ್ಯಾನದ್ದು ಇದು ಒಂದು ಮಾತ್ರ ಶ್ಲೋಕ ಹೇಳಿದ್ರೆ ಸಾಕು ಅಂತ ಹೇಳಿದ್ರು. ಮತ್ತು ಈ ಒಂದು ಬೀಜಾಕ್ಷರ ಮಂತ್ರವನ್ನು ಬರ್ಸಿದ್ದಾರೆ, ಈ ಬುಕ್ನಲ್ಲಿ ಇರಲಿಲ್ಲ ಅಂತ ಹೇಳಿ ಬರ್ಸಿರೋದು. ಓಂ ಐಂ ಹ್ರೀಂ ಶ್ರೀಂ ಅಂತ ಈ ಒಂದು ಧ್ಯಾನ ಶ್ಲೋಕವನ್ನು ಹೇಳಿ ಆಮೇಲೆ ಈ ಮಂತ್ರನ ಹೇಳಿ ಇಲ್ಲಿಂದ ಶುರು ಮಾಡಬೇಕು.
ಇಲ್ಲಿಂದ ಶುರು ಮಾಡಬೇಕು. ಮೊದಲಿಗೆ ಇದನ್ನು ಓದೋದಕ್ಕೂ ಕೂಡ ಅಷ್ಟೇ, ನಮಗೆ ಕಲಿವಾಗಲೂ ಅಷ್ಟೇ ಇದನ್ನು ಮಾತ್ರ ಹೇಳ್ಕೊಟ್ಟಿದ್ದು. ಅತ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಅಂತ ಹೇಳಿ, ಧ್ಯಾನಂ ಅಂತ ಹೇಳಿ ಇಲ್ಲಿಂದ ಶುರು ಮಾಡ್ತೀವಿ. ಶುರು ಮಾಡಿ ಇಲ್ಲಿ ತನಕ ಇದನ್ನು ಮುಗಿಸಿ ಆಮೇಲೆ ಈ ಬೀಜಾಕ್ಷರ ಮಂತ್ರನ ಹೇಳ್ಕೋಬೇಕು. ತುಂಬಾ ಪವರ್ಫುಲ್ ಆಗಿರೋಂಥ ಬೀಜಾಕ್ಷರ ಮಂತ್ರ ಅದು. ಗುರುಗಳ ಮುಖಾಂತರನೇ ನಾವು ಅವ್ರ ಮುಖಾಂತರನೇ ಹೇಳಿಸ್ಕೋಬೇಕು. ಆನಂತರ ಇಲ್ಲಿಂದ ಹೇಳ್ಕೊಂಡು ಹೋಗೋದು. ಒಟ್ಟು ನೂರ ಎಂಬತ್ತ್ಮೂರು ಶ್ಲೋಕ ಇದೆ ಇದರಲ್ಲಿ, ಸ್ತೋತ್ರ ಇದೆ. ಇಲ್ಲಿ ತನಕನೂ ಹೇಳಬೇಕು ನೋಡಿ. ಕಲಿಬೇಕು ಅನ್ನೋರು ಇದೇ ರೀತಿ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ, ಇದು ಪೂರ್ತಿ ಒಂದೇ ಲೈನು. ನಾವು ಉಚ್ಚಾರಣೆ ಮಾಡುವಾಗ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ, ಹೀಗೆ ಇಲ್ಲಿ ಬಾ ದೊಡ್ಡ ಅಕ್ಷರ ಅಂದರೆ ಮಹಾಪ್ರಾಣ, ಇದನ್ನು ಒತ್ತಿ ಹೇಳಬೇಕು. ಚಿದಗ್ನಿ ಕುಂಡ ಸಂಭೂತ ಆ ಥರ. ಹಾಗಾಗಿ ಇದನ್ನು ಸ್ವಲ್ಪ ಈಗ ಸ್ಪ್ಲಿಟ್ ಮಾಡಿಕೊಂಡು ಹೇಳೋದ್ರಿಂದ ನಮಗೆ ಕಲಿಯೋದಕ್ಕೂ ಸುಲಭ ಆಗುತ್ತೆ. ಉಚ್ಚಾರಣೆಗಳನ್ನು ನೋಡಿಕೊಂಡು ಹೇಳ್ತೀವಿ ಅಂತೇಳಿ ಈ ರೀತಿ ಗೆರೆ ಹಾಕ್ಸಿದ್ದಾರೆ. ನಮ್ಮ ನಾವು ಕಲಿಯುವಾಗ ನಾವು ಕಲ್ತಾದಮೇಲೆ ನಮಗೆ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಪಾರಾಯಣ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿಬಿಡುತ್ತೆ. ಆಗ ನಾವು ಈ ಇಡೀ ಲೈನ್ ಒಟ್ಟಿಗೆ ಹೇಳಬೇಕು, ಎಲ್ಲೂ ಕೂಡ ನಿಲ್ಲಿಸೋ ಹಾಗಿಲ್ಲ. ಈ ಸಹಸ್ರನಾಮಗಳ ಪಾರಾಯಣ ನಾವು ಕಲ್ತು ಬಿಟ್ರೆ ಎಂಥದೇ ಕಷ್ಟಕರವಾದಂಥ ಮಂತ್ರ, ಸ್ತೋತ್ರ, ಶ್ಲೋಕಗಳು ಏನೇ ಇದ್ದರೂ ಕೂಡ ಉಚ್ಚಾರಣೆ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಮಾತಾಡುವಂಥ ಪದಗಳು ಪದಗಳ ಒಂದು ಉಚ್ಚಾರಣೆ ಕೂಡ ಅಷ್ಟೇ ತುಂಬ ಸ್ಪಷ್ಟವಾಗಿ ಚೆನ್ನಾಗಿ ಬರುತ್ತೆ. ಯಾವುದೇ ಮಂತ್ರ ಆದರೂ ಕೂಡ ನಮಗೆ ಹೇಳೋದಕ್ಕೆ ನಾಲ್ಗೆ ತಿರುಗುತ್ತೆ, ಆ ಥರ ಇರುತ್ತೆ. ನಾವು ಕಲಿತಾ ಕಲಿತಾ ನಮಗೆ ಉಚ್ಚಾರಣೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಾವು ಯಾವಾಗಲೂ ಅಷ್ಟೇ ನಿಲ್ಲಿಸಬಾರ್ದು. ಒಂದು ಸಲ ಸಂಕಲ್ಪ ಮಾಡಿ ನಾವು ಕಲಿಬೇಕು ಅಂತ ಮನಸ್ಸು ಮಾಡಿದ್ಮೇಲೆ, ಕಲಿಯೋಕೆ ಶುರು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಪಾರಾಯಣ ಮಾಡೋದನ್ನು ನಿಲ್ಲಿಸೋ ಹಾಗಿಲ್ಲ. ಹಾಗೆ ವಿಷ್ಣು ಸಹಸ್ರನಾಮ ಕೂಡ ಅಷ್ಟೇ. ಇದಾದಮೇಲೆ ಮತ್ತೆ ನಾವು ಕೇಳ್ಕೊಂಡ್ವಿ ನಮಗೆ ವಿಷ್ಣು ಸಹಸ್ರನಾಮನೂ ಹೇಳ್ಕೊಡಿ ಅಂತ. ಅದನ್ನು ಕೂಡ ನಮ್ಮ ಯೋಗ ಕ್ಲಾಸಲ್ಲೇ ನಾನು ಕಲ್ತಿದ್ದು. ಇದು ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಎರಡೂ ಒಂದೇ ಬುಕ್ನಲ್ಲಿದೆ. ಈ ಥರ ಬುಕ್ ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ಇದು ನಮಗೆ ಒಂದು ಆಶ್ರಮದಲ್ಲಿ ಕೊಟ್ಟಿದ್ದು. ನಾವು ಸಾಯಿಬಾಬನ ವ್ರತ ಮಾಡುವಾಗ ಕೊನೆಯ ವಾರದಲ್ಲಿ ಬಡವರಿಗೆ ಅನ್ನದಾನ ಮಾಡಬೇಕು ಅಂತ ಆ ಬುಕ್ಕಲ್ಲೇ ಕೊಟ್ಟಿದ್ದಾರೆ. ನಾವು ನಮಗೆ ಬೇಕಾದವ್ರನ್ನ ಮನೆ ಕರೆದು ಊಟ ಹಾಕೋದಕ್ಕಿಂತ ಯಾವುದಾದ್ರೂ ಆಶ್ರಮಕ್ಕೆ ದುಡ್ಡು ಕೊಟ್ಬಿಡೋಣ ಅಂತ ಹೇಳಿ ಒಂದು ಆಶ್ರಮಕ್ಕೆ ಪ್ರತಿ ವರ್ಷ ಹೋಗಿ ಕೊಡ್ತಾಯಿದ್ವಿ. ಅಲ್ಲಿ ಒಂದು ಸಲ ಹೋದಾಗ ನಮಗೆ ಈ ಬುಕ್ನ ಕೊಟ್ಟಿದ್ದರು. ತುಂಬಾ ಉಪಯೋಗ ಆಯಿತು ನನಗೆ ಈ ಬುಕ್ ಸಿಕ್ಕಿದ್ದು. ಫ್ರೀಯಾಗೇ ಕೊಟ್ಟರು, ಅವ್ರೇನು ಇದಕ್ಕೆಲ್ಲ ದುಡ್ಡು ಕೊಡ್ ತಗೊಳ್ಳಿಲ್ಲ. ಈ ಥರದ್ದು ತುಂಬ ಬುಕ್ಗಳು ಇಟ್ಕೊಂಡಿದ್ರು. ನಾನು ಎರಡು ಬುಕ್ ತೊಗೊಂಡು ನನ್ನ ತಂಗಿಗೊಂದು ಕೊಟ್ಟಿದ್ದೆ, ನಾನೊಂದು ಇಟ್ಕೊಂಡಿದ್ದೆ. ಇದರಲ್ಲಿ ಭಗವದ್ಗೀತೆ ಇದೆ, ಕನ್ನಡದಲ್ಲೇ ಇದೆ, ನಿಧಾನವಾಗಿ ಓದ್ಕೋಬೋದು. ಮತ್ತು ಇಲ್ಲಿಂದ ವಿಷ್ಣು ಸಹಸ್ರನಾಮ ಸ್ಟಾರ್ಟ್ ಆಗುತ್ತೆ. ಇದನ್ನು ಮಾತ್ರ ಪೂರ್ತಿಯಾಗಿ ಹೇಳ್ಕೊಟ್ಟಿದ್ದಾರೆ.
ತುಂಬ ಕಷ್ಟ ಇದೆ. ಲಲಿತಾ ಸಹಸ್ರಕ್ಕಿಂತ ವಿಷ್ಣು ಸಹಸ್ರನಾಮ ಕಲಿಯೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಒಂದೊಂದು ವರ್ಡ್ಗಳು ನೋಡ್ತಾ ಇರ್ಬೋದು, ಎಲ್ಲಿ ಕಂಟಿನ್ಯೂಸ್ ಆಗಿರುತ್ತೆ ಮತ್ತು ಸ್ವಲ್ಪ ಉದ್ದುದ್ದ ಇರುತ್ತೆ. ಹಾಗಾಗಿ ಕಲಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಅದೇ ಥರ ನೋಡಿ, ಇಲ್ಲಿ ಎಷ್ಟು ಲೈನ್ಗಳಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಎರಡೆರಡು ಅಕ್ಷರಕ್ಕೂ ಒಂದೊಂದು ಲೈನ್ ಹಾಕಿಸಿ ನಮಗೆ ಆ ರೀತಿ ಇದನ್ನು ಕಲಿಸಿರೋದು. ಆದರೆ ಕಲಿತ ಮೇಲೆ ಮಾತ್ರ ತುಂಬ ಅದ್ಭುತವಾದಂಥ ಅನುಭವ. ನಾವಿದನ್ನು ಹೇಳುವಾಗಲಿ ಹೇಳಿ ಆದಮೇಲೆ ಒಂದು ರೀತಿ ಏಕಾಗ್ರತೆ ಬರುತ್ತೆ. ತುಂಬ ಮನಸ್ಸಂತೂ ತುಂಬಾ ಚೆನ್ನಾಗಿರುತ್ತೆ, ಹಗುರವಾಗಿರುತ್ತೆ. ಏನೋ ಒಂದು ದೊಡ್ಡ ಕಾರ್ಯ ಸಾಧಿಸಿದ್ದೀವಿ ಅನ್ನುವಂಥ ಫೀಲ್ ಇರುತ್ತೆ ನಮಗೆ. ಸಹಸ್ರನಾಮ ಓದಿ ಆದಮೇಲೆ ಆ ಮನಸ್ಸಲ್ಲಿ ಏನೋ ಒಂಥರ ಅನುಭವ, ಅದು ನಿಜಕ್ಕೂ ಹೇಳ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ನನಗೆ ಈ ಬುಕ್ ಹಿಡ್ಕೊಂಡಿರುವಾಗಲೇ ಏನೋ ಒಂಥರ ಅನ್ನಿಸ್ತಾ ಇದೆ ನನಗೆ. ತುಂಬಾ ಖುಷಿಯಾಗುತ್ತೆ. ನನಗೆ ಕಲಿಸಿದ್ದಕ್ಕೆ ನನ್ನ ಗುರುಗಳನ್ನ ನಾನು ಯಾವಾಗಲೂ ನೆನೆಸ್ಕೊಳ್ಬೇಕು. ಈ ರೀತಿಯೇ ಕಲಿಬೇಕು. ನೀವೇನಾದರೂ ಕ್ಲಾಸ್ಗೆಲ್ಲ ನಮಗೆಲ್ಲೂ ಹೋಗೋದಕ್ಕಾಗಲ್ಲ, ಮನೆಯಲ್ಲೇ ನಾವು ಈ ರೀತಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ನಾವೇನಾದರೂ ಕಲಿತೀವಿ ಅಂತಂದರೆ ಎಮ್ ಎಸ್ ಸುಬ್ಬಲಕ್ಷ್ಮಿ ಅವ್ರು ಹೇಳಿರೋದಾಗಿರಲಿ ಅಥವಾ ಸಿಂಧು ಸ್ಮಿತಾ, ಈ ಥರ ತುಂಬ ಚೆನ್ನಾಗಿ ಸ್ವಲ್ಪ ನಿಧಾನವಾಗಿ ಹೇಳಿರುವಂಥ ವಿಡಿಯೋಗಳು ನಿಮಗೆ ಸಿಗುತ್ತೆ. ಅದನ್ನು ಇಯರ್ಫೋನ್ಗಳು ಹಾಕ್ಕೊಂಡು ಕೇಳಿಕೊಂಡು ನಿಧಾನಕ್ಕೆ ಒಂದೊಂದೇ ಲೈನನ್ನು ಯಾವ ರೀತಿ ಅವ್ರು ಉಚ್ಚಾರಣೆ ಮಾಡ್ತಾರೆ ಅಂತ ಕೇಳಿಕೊಂಡು ನೀವು ಕಲಿಬೋದು. ನೋಡಿ, ಈ ರೀತಿ ಎರಡೆರಡೇ ಪದಗಳಿಗೆ ಒಂದೊಂದು ಲೈನನ್ನು ಹಾಕ್ಕೊಂಡು ಹೇಳ್ಕೊಂಡು ಹೋಗಬೇಕು. ಈ ನೋಡಿ, ಮತ್ತು ಇಲ್ಲಿ ಒತ್ತಕ್ಷರಗಳು ಒಂದೊಂದು ಪದಕ್ಕೆ ಎರಡೆರಡು ಒತ್ತಕ್ಷರ ಇರುತ್ತೆ. ಹಾಗಾಗಿ ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ. ನೋಡಿ, ನಿಧಾನವಾಗಿ ಕಲಿಬೇಕು. ಮಾಲಾ ಕೃಪ್ತ ಆಸನಸ್ಥಃ ಆ ಥರ, ಮಾಲಾ ಕೃಪ್ತಾಸನಸ್ಥಃ ಆ ಥರ. ಸ್ಫಟಿಕಮಣಿ ನಿರ್ಭೈರ್ ಮೌಕ್ತಿಕೈರ್ ಮಂಡಿತಾಂಗಃ. ತುಂಬ ಕಷ್ಟ ಇದೆ, ನಿಧಾನವಾಗಿ ಕಲಿಬೇಕು. ನೀವು ಪ್ರತಿದಿನ ಮನೇಲಿ ಕೇಳಿದ್ರೂ ಕೂಡ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಳ್ಳಿ, ನಿಮ್ಮ ನಿತ್ಯ ಕರ್ಮಗಳೇನಿದೆ ಮುಗಿಸ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಸುಪ್ರಭಾತ ಹಾಕ್ಬಿಡಿ. ಬೇಗ ಎದ್ದೇಳಬೇಕು, ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಬೆಳಗ್ಗೆ ಮೊದಲು ಸುಪ್ರಭಾತ ಹಾಕಬೇಕು, ಭಗವಂತನ ಎದ್ದೇಳಿಸ್ಬೇಕು. ಅದಾದಮೇಲೆ ವಿಷ್ಣು ಸಹಸ್ರನಾಮ ಕೇಳಿಕೊಂಡು ನಿಮ್ಮ ಮನೆ ಕೆಲಸ ಏನಿದೆ ಅದನ್ನು ಮಾಡ್ತಾ ಹೋಗಿ. ನಾವು ಬೇರೆ ಬೇರೆ ಯೋಚನೆ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಅದೇ ಎನರ್ಜಿ ನಾವು ಮಾಡೋ ಅಡುಗೆಲಾಗಲಿ ಅಥವಾ ನಮ್ಮ ಕೆಲಸದಲ್ಲಾಗಲಿ ನಮ್ಮ ಮನೇಲಿ ವಾ ಇರೋ ವಾತಾವರಣದಲ್ಲಿ ಅದು ಸೇರಿಕೊಳ್ಳುತ್ತೆ. ನಾವು ಈ ರೀತಿ ಒಂದು ದೈವಿಕ ಎನರ್ಜಿನ ತೊಗೊಂಡು ನಾವು ಕೆಲಸ ಮಾಡೋದ್ರಿಂದ, ನಾವು ಇದನ್ನು ಸಹಸ್ರನಾಮನ ಕೇಳ್ತಾ ನಾವು ಒಂದು ಅಡುಗೆ ಮಾಡೋದ್ರಿಂದ ಕೂಡ ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿನೇ ಸೇರಿಕೊಳ್ಳುತ್ತೆ, ಒಂದು ದೈವತ್ವ ಅನ್ನೋದು ಸೇರಿರುತ್ತೆ. ಅದನ್ನು ಊಟ ಮಾಡುವಂಥ ಮನೆಯವರೆಲ್ಲರಲ್ಲೂ ಕೂಡ ಪಾಸಿಟಿವ್ ಎನರ್ಜಿನೇ ಇರುತ್ತೆ. ಇದ್ರ ಬಗ್ಗೆ ಕ್ಲಾಸ್ಗಳಿಗೆ ಹೋದರೆ ನಿಮ್ಗೆ ಇನ್ನೂ ಹೆಚ್ಚಿಗೆ ಹೇಳ್ಕೊಡ್ತಾರೆ. ನಾವು ಪ್ರತಿದಿನ ಅಡುಗೆ ಮಾಡುವಾಗ ದೇವರ ಸ್ತೋತ್ರಗಳು, ಸಹಸ್ರನಾಮಗಳನ್ನು ಕೇಳಿಕೊಂಡು ಅಡುಗೆ ಮಾಡಬೇಕು. ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ.
ಇದರಲ್ಲಿ ಬರುವಂಥ ನೂರ ಎಂಟನೇ ಸಾಲು ವನಮಾಲಿ ಗದೀಶಾಗ್ನಿರ್ ಶಂಕಿ ಚಕ್ರೀಚ ನಂದಕಿ, ಈ ಎರಡೂ ಲೈನನ್ನು ಮೂರು ಸಲ ಹೇಳಬೇಕು ಇದರಲ್ಲಿ. ಮತ್ತೆ ಕೊನೆಯದ್ರಲ್ಲಿ ಬರುತ್ತೆ ಈಶ್ವರ ಉವಾಚ ಅಂತ ಹೇಳಿ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಸಾಲುಗಳನ್ನು ಮೂರು ಸಲ ಹೇಳಲೇಬೇಕು. ಅದರಲ್ಲೂ ಈ ಒಂದು ಕೊನೆಯದಲ್ಲಿ ಹೇಳಿದ್ನಲ್ಲ ನಾನು, ಅದನ್ನು ಪ್ರತಿದಿನ ನಾವು ಮೂರು ಸಲ ಹೇಳೋದ್ರಿಂದ ಪೂರ್ತಿ ಸಹಸ್ರನಾಮ ಪಠನೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಇದನ್ನು ಆದಷ್ಟು ಮಕ್ಳಿಗೂ ಕೂಡ ನಾವು ಕಲಿಸ್ಬೇಕು. ತುಂಬ ಒಳ್ಳೆಯದು, ಒಳ್ಳೆ ಎನರ್ಜಿ ಇರುತ್ತೆ ಅವರಲ್ಲಿ. ಅಲ್ಲದೆ ಸಹಸ್ರನಾಮಕ್ಕೂ ನಮ್ಮ ದೇಹಕ್ಕೂ ತುಂಬಾ ಕನೆಕ್ಟ್ ಇದೆ. ಭಗವಂತ ಪ್ರತಿಯೊಬ್ಬರಿಗೂ ಕೂಡ ನೂರಿಪ್ಪತ್ತು ವರ್ಷ ಆಯಸ್ಸನ್ನು ಕೊಟ್ಟಿರ್ತಾರೆ. ನಮ್ಮ ನಮ್ಮ ಜೀವನ ಶೈಲಿ ಮತ್ತು ನಮ್ಮ ಕರ್ಮ ಫಲಗಳಿಂದ ಆಯಸ್ಸನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ. ಈ ಸಹಸ್ರನಾಮ ಅಂದರೆ ಸಾವಿರ ಅಕ್ಷರಗಳನ್ನು ನಾವು ಪಠನೆ ಮಾಡೋದು ಅಂತ, ಭಗವಂತನ ಹೆಸರನ್ನ ಸಾವಿರ ಸಲ ನಾವು ಪಠನೆ ಮಾಡೋದು ಅಂತ ಅರ್ಥ. ಈ ಸಹಸ್ರನಾಮದಲ್ಲಿ ಒಟ್ಟಾರೆ ಎಪ್ಪತ್ತೆರಡು ಸಾವಿರ ಅಕ್ಷರಗಳಿದೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಅಷ್ಟೇ ಎಪ್ಪತ್ತೆರಡು ಸಾವಿರ ನರ ನಾಡಿಗಳಿರ್ತವೆ ಅಂತ ಹೇಳ್ತಾರೆ. ಬಲಭಾಗದಲ್ಲಿ ಮೂವತ್ತಾರು ಸಾವಿರ ನರಗಳು, ಎಡಭಾಗದಲ್ಲಿ ಮೂವತ್ತಾರು ಸಾವಿರ ನರಗಳು. ಆ ಪ್ರತಿಯೊಂದು ನರದಲ್ಲೂ ಕೂಡ ರಕ್ತ ಪರಿಚಲನೆ ಆಜೀವ ಪರ್ಯಂತವಾಗಿ ನಾವು ಬದುಕಿರೋವರೆಗೂ ಕೂಡ ರಕ್ತ ಪರಿಚಲನೆ ಸರಾಗವಾಗಿ ಆಗ್ತಾ ಇರುತ್ತೆ. ಈ ರೀತಿ ಇದ್ದಾಗ ಮಾತ್ರ ಒಬ್ಬ ಮನುಷ್ಯ ಆರೋಗ್ಯವಾಗಿ ಚೆನ್ನಾಗಿರೋಕೆ ಸಾಧ್ಯ. ಅಂದರೆ ನರಗಳಲ್ಲಿ ರಕ್ತ ಪರಿಚಲನೆ ಸರಿಯಾಗಿದ್ದರೆ ಆ ವ್ಯಕ್ತಿ ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಸಹಸ್ರನಾಮಗಳನ್ನು ಪಾರಾಯಣ ಮಾಡೋದ್ರಿಂದ ಉಸಿರಾಟದ ಕ್ರಿಯೆ ಚೆನ್ನಾಗಿರುತ್ತೆ. ಅಂದರೆ ಅಂಥವ್ರಿಗೆ ವೀಸಿಂಗ್ ಪ್ರಾಬ್ಲಮ್ಗಳು ಬರಲ್ಲ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರೋದಿಲ್ಲ. ಅಲ್ಲದೆ ನಮ್ಮ ನರಗಳಲ್ಲಿರುವಂಥ ಬ್ಲಾಕೇಜ್ಗಳು ಕೂಡ ಸರಿಯಾಗ್ಬಿಡುತ್ತೆ ಅಂತ. ಒಂದು ರೀತಿಲಿ ಹೇಳೋದಾದರೆ ಇದು ಒಳ್ಳೆ ಮೆಡಿಸನ್ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಮನೇಲಿ ಒಂದು ರೀತಿ ಆರೋಗ್ಯಕರ ವಾತಾವರಣ ಇರಬೇಕು, ಮನೇಲಿರೋರೆಲ್ಲ ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅಂದರೆ ಈ ಒಂದು ಎನರ್ಜಿ ನಿಮ್ಮ ಮನೇಲಿ ಇರಲೇಬೇಕು. ಅಲ್ಲದೆ ಯಾರಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು, ಗಂಡು ಮಗುನೇ ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದರೆ ಅಂಥವ್ರು ಕೂಡ ಅಷ್ಟೇ, ನಿಮ್ಮ ಗರ್ಭಧಾರಣೆಗೂ ಮುನ್ನ ಅಂದರೆ ಗರ್ಭ ನಿಲ್ಲೋದಕ್ಕೂ ಮೊದಲು ಎರಡು ತಿಂಗಳು ಮೂರು ತಿಂಗಳು ಮೊದಲಿಂದನೇ ನೀವು ಸಹಸ್ರನಾಮವನ್ನು ಕೇಳೋದಕ್ಕೆ ಅಥವಾ ಪಾರಾಯಣ ಮಾಡೋದಕ್ಕೆ ಶುರು ಮಾಡಬೇಕು. ಇದರಿಂದ ಖಂಡಿತವಾಗ್ಲೂ ನೀವು ಅಂದ್ಕೊಂಡಂಥ ಮಗು ನೀವು ಪಡಿಬೋದು. ಕೆಲವೊಂದು ವಿಚಾರದಲ್ಲಿ ನಾವು ಎಷ್ಟು ತಪ್ಪು ತಿಳುವಳಿಕೆ ಇಟ್ಕೊಂಡಿದ್ದೀವಿ ಅಂದರೆ, ಮಗು ಹುಟ್ಟೋ ಸಮಯ ಮಾತ್ರ ನಾವು ಒಳ್ಳೇದಾಗಿರ್ಬೇಕು ಅಂತ ತಿಳ್ಕೊತೀವಿ. ಮುಂಚಿತವಾಗಿ ಜ್ಯೋತಿಷಿಗಳ ಹತ್ರ ಹೋಗಿ ಟೈಮು, ಗಳಿಗೆ, ವಾರ, ತಿಥಿ, ನಕ್ಷತ್ರ ಎಲ್ಲನೂ ಕೂಡ ಬರೆಸ್ಕೊಂಡು ಆ ಟೈಮಲ್ಲಿ ಸಿಸೇರಿಯನ್ ಮಾಡ್ಕೊಳ್ಬೇಕು, ಸಿ ಸೆಕ್ಷನ್ ಮಾಡಿಕೊಂಡು ಮಗುನ ಹೆತ್ಕೊಳ್ತೀವಿ. ಆ ಟೈಮಲ್ಲಿ ಮಗು ಹುಟ್ಟಿದೆ, ಒಳ್ಳೆ ಯೋಗದಲ್ಲಿ ಹುಟ್ಟಿರುತ್ತೆ ಅಂತ ನಾವು ಭಾವಿಸ್ತೀವಿ. ಆದರೆ ಒಂದು ತಿಳ್ಕೊಳ್ಳಿ, ಯಾವ ಗಳಿಗೆಯಲ್ಲಿ ಮಗು ಗರ್ಭದಲ್ಲಿ ನಿಲ್ಲುತ್ತೋ ಅಲ್ಲಿಂದ ಅದರ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗಾಗಲೇ ಅದರ ಫಲನೆಲ್ಲ ಪಡ್ಕೊಂಡು ಇಂಥದ್ದೇ ತಂದೆ ತಾಯಿ ಹೊಟ್ಟೆಲಿ ನಾನು ಹುಟ್ಟಬೇಕು, ಇಂಥ ಕೆಲಸಗಳು ನಾನು ಮಾಡಬೇಕು ಅಂತ ಪ್ರತಿಯೊಂದನ್ನು ಅದು ತಿಳ್ಕೊಂಡೇ ಬಂದು ಹೊಟ್ಟೆನಲ್ಲಿ ಸೇರುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಮಗು ಹುಟ್ಟೋ ಟೈಮು ಎಷ್ಟು ಮುಖ್ಯ ಅಂತ ಭಾವಿಸ್ತೀರೋ ಅದು ಗರ್ಭದಲ್ಲಿ ನಿಲ್ಲುವಂಥ ಟೈಮ್ ಕೂಡ ಅಷ್ಟೇ ಮುಖ್ಯವಾದಂಥದ್ದು. ಒಳ್ಳೆ ಸಮಯದಲ್ಲಿ, ಒಳ್ಳೆ ಗಳಿಗೆಯಲ್ಲಿ ಒಳ್ಳೆ ಆತ್ಮ ಬಂದು ನಮ್ಮ ಗರ್ಭದಲ್ಲಿ ಸೇರಬೇಕು. ದೇಶಕ್ಕೆ ಉಪಕಾರ ಮಾಡುವಂಥ, ಮನೆಗೆ ಒಳ್ಳೆ ಮಗುವಾಗಿ, ಕುಟುಂಬಕ್ಕೆ ಒಳ್ಳೆ ಕೀರ್ತಿ ಹೆಸರನ್ನ ತರುವಂಥ ಮಗು ಹುಟ್ಟಬೇಕು ಅಂತ ಭಾವಿಸ್ಕೊಂಡು ಹೆಣ್ಣು ಬೇಕೋ ಗಂಡು ಬೇಕೋ ಅದು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಗರ್ಭಧಾರಣೆಗೂ ಮೊದಲೇ ಎರಡು ಅಥವಾ ಮೂರು ತಿಂಗಳು ಮೊದಲಿಂದನೇ ನೀವು ಸಹಸ್ರನಾಮಗಳನ್ನು ಕೇಳೋದಕ್ಕೆ ಶುರು ಮಾಡಿ. ಆಗ ಒಳ್ಳೆ ಸಮಯದಲ್ಲಿ, ಒಳ್ಳೆ ಗಳಿಗೆಯಲ್ಲಿ ಒಳ್ಳೆ ಆತ್ಮಗಳು ಬಂದು ನಿಮ್ಮ ಗರ್ಭವನ್ನು ಸೇರತ್ತೆ, ಒಳ್ಳೆ ಮಗುವನ್ನು ನೀವು ಪಡ್ಕೊಳ್ತೀರಿ. ಅಲ್ಲದೆ ಸಹಸ್ರನಾಮವನ್ನು ಓದೋದಾಗ್ಲಿ ಕೇಳೋದಾಗ್ಲಿ ಪೂರ್ತಿಯಾಗಿ ಮಾಡಬೇಕು. ಎಲ್ಲೋ ಅರ್ಜೆಂಟ್ ಹೋಗ್ಬೇಕಾಗಿದೆ ಅಂತ ಹೇಳಿ ಅರ್ಧಕ್ಕೆ ಓದೋದು, ಅರ್ಧಕ್ಕೆ ಕೇಳಿ ನಿಲ್ಲಿಸೋದು ಈ ರೀತಿ ಮಾಡಬೇಡಿ, ಅದು ದೋಷ ಬರುತ್ತೆ. ಹಾಗಾಗಿ ಸಮಯ ಮಾಡಿಕೊಂಡು ಪೂರ್ತಿಯಾಗಿ ಓದಬೇಕು, ಪೂರ್ತಿಯಾಗಿ ಕೇಳಬೇಕು. ಪೂರ್ತಿ ಕೊನೆಯ ತನಕನೂ ಫಲಶ್ರುತಿ ತನಕನೂ ಹೇಳಿ ಅಲ್ಲಿಗೆ ಮುಗಿಸಿ ನಮಸ್ಕಾರ ಮಾಡಿಕೊಂಡು ಭಗವಂತನ ಹತ್ರ ಕೇಳ್ಕೋಬೇಕು. ಉಚ್ಚಾರಣೆಯಲ್ಲಿ ಸಾಕಷ್ಟು ತಪ್ಪಿದೆ, ನನ್ನ ಕ್ಷಮಿಸು ಭಗವಂತ, ಚೆನ್ನಾಗಿ ಕಲಿಯುವಂಥ ಪಾರಾಯಣ ಮಾಡುವಂಥ ಶಕ್ತಿ ನನಗೆ ಕೊಡು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಹಸ್ರನಾಮದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ನನಗೆ ಗೊತ್ತಿರುವಂಥ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪಾರಾಯಣ ಮಾಡಬಹುದು. ಆವತ್ತೊಂದು ದಿನ ಪಾರಾಯಣ ಮಾಡಿರ್ತೀವಿ. ನಾನ್ ವೆಜ್ ತಿನ್ಬೋದಾ ತಿನ್ನಬಾರ್ದಾ, ಬೇರೆ ರೀತಿ ನಿಯಮಗಳೇನಾದರೂ ಇದೆಯಾ ಅಂದರೆ ಅಂಥದ್ದೆಲ್ಲ ಏನೂ ಇಲ್ಲ. ನಿಮ್ಮ ಮನಸ್ಸಿಂದ ನೀವು ನಿಯಮ ಪಾಲಿಸ್ತೀರಾ ಅಂದರೆ ಖಂಡಿತ ಪಾಲಿಸಿ ಒಳ್ಳೆಯದು. ಆಗಲ್ಲ ಅನ್ನೋರು ಯಾವುದೇ ಅಡ್ಡಿ ಇಲ್ಲ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಪಾರಾಯಣ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಲ್ಲದೆ ಇಷ್ಟೇ ವಾರ ಓದಿ ನಿಲ್ಲಿಸೋದು ಅಂತಲ್ಲ, ನಾವಿದನ್ನು ಒಂದು ಸಲ ಸಂಕಲ್ಪ ಮಾಡಿ ಪಠನೆ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂದರೆ ಆ ಜೀವ ಪರ್ಯಂತ ನಾವು ಇರೋವರೆಗೂ ಇದನ್ನು ಮಾಡಲೇಬೇಕು. ಯಾಕಂದರೆ ನಾವು ಇರೋವರೆಗೂ ನಮಗೆ ಒಳ್ಳೆ ಎನರ್ಜಿ ಬೇಕೇ ಬೇಕಲ್ವ. ಹಾಗಾಗಿ ನಾವು ಇರೋ ತನಕ, ನಮ್ಮ ದೇಹದಲ್ಲಿ ಶಕ್ತಿ ಇರೋ ತನಕ ನಾವು ಪಾರಾಯಣ ಮಾಡಲೇಬೇಕು. ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?